ಚಿಕ್ಕ ಬೆಟ್ಟ, ಬೆಟ್ಟದಾಗ ಪುಟ್ಟ.
ಹಾ. ಏನಪ್ಪಾ ಮಂಜಪ್ಪ ಅಕ್ಕ, ಇವತ್ತಿನ ಸ್ಪೆಷಲ್ ಅಣ್ಣ?
ನಾಗ ಇವತ್ತಿನ ಸ್ಪೆಷಲ್ ಜೋಳಿಕಾಯಿ ಪಲ್ಯ, ಜೋಳದ ರೊಟ್ಟಿ.
ಓ. ಹಂಗಾರ ತಂಪು ಇವತ್ತ.
ಸಂಪ.
ತಮ್ಮ ಇಲ್ಲ ತಮ್ಮ ಅವರಂತ ಬರ್ತಾನ. ಕಾಕ್ರ ಪರತ್ತ ಕಾಕ್ರ.
ಜವಾರಿ ಬೆಳ್ಳುಳ್ಳಿ ಬ್ಯಾಳೆ, ಜೀರಿಗೆ, ಹಸಿಮೆಣಸಿನಕಾಯಿ. ಬಿರ ಇವು ಆದಾದಂಗ ಆದಾದಂಗ ಚಟ ಬಟ್ಟ ಜಜ್ಜ ಹಾಕ್ಯಂತ ಹಾಕ್ಯಂತ.
ಹಾಂ ಮಾವ. ಹ್ಞೂ. ಹ್ಞೂ, ಸರಿ ತಾ.
ಹಾ,
ಹ್ಞೂ.
ಸೋಸಿದ್ದ ಜವಳಿಕಾಯಿ, ಅಡಿಗೆ ಎಣ್ಣೆ, ಅಡಿಗೆ ಎಣ್ಣೆ, ಕರಿಬೇವು ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿ ಜಜ್ಜಿದ್ದ ಚಟ್ನಿ, ಹೆಚ್ಚಿದ್ದ ಉಳ್ಳಾಗಡ್ಡೆ, ಅರಿಶಿಣ ಪುಡಿ, ಹುರಿದದ್ದು ಜವಳಿಕಾಯಿ, ಕಲ್ಲುಪ್ಪು, ನೀರು.
ಮಂಜಪ್ಪ ಕಾಕ, ಹೋದ ವಾರದ್ದು ಕಗ್ಗಂಟ ಉತ್ತರನ ಬರ್ಲಿಲ್ಲ.
ಹಾ ಅದ ತಮ್ಮ, ಅದೇ ಒಂದು ಕಾಲಿನ ಹಕ್ಕಿಗೆ ಒಂಬತ್ತು ಹಕ್ಕಿ, ಒಂದೇ ಕಾಲಲ್ಲಿ ನಿಂತ್ಕೊಂಡು ಸಾವಿರಾರು ತತ್ತಿ ಇರ್ತೈತೆ ಅಂತ ಹೇಳಿದ್ರಲ್ಲ,
ಹಾ ಹಾ
ನೂರಾರು ನೂರಾರು
ಹಾ ಹಾ
ನೂರಾರು. ಹಾಂ, ಅದ್ರ ಉತ್ತರ ನನಗೆ ಇಲ್ಲಿ ಎಲ್ಲಿ ಸಿಗ್ಲಿಲ್ಲಪ್ಪ.
ಹಾ
ಹಾ
ವೀಕ್ಷಕರು ಕಮೆಂಟ್ ಮಾಡಿದ್ರು, ಅದ್ರ ಸಿಕ್ಕೈತೆ ಉತ್ತರ ನನಗೆ.
ಹಾ ಏನ್ ಹೇಳ?
ಜೋಳದ ಗಿಡ, ಜೋಳದ ತೆನಿ ಕರೆಕ್ಟ್ ಐತೆಪ್ಪ ಹೇಳಿ.
ಕರೆಕ್ಟ್ ಮಾ ಉತ್ತರ ಅದ, ಕರೆಕ್ಟ್ ಐತಿ ಉತ್ತರ.
ಆ ನಾನು ಇವತ್ತು ಒಂದು ಸಣ್ಣದು ಹೇಳ್ತೇನೆ, ಬಿಡಿಸ್ತೀರ?
ಏ ಹೇಳು.
ಹೇಳ.
ಚಿಕ್ಕ ಬೆಟ್ಟ,
ಹಾ,
ಹಾ,
ಬೆಟ್ಟದಾಗ ಪುಟ್ಟ ಚಂದ್ರ.
ಚಿಕ್ಕ ಬೆಟ್ಟ, ಬೆಟ್ಟದಾಗ ಪುಟ್ಟ ಚಂದ್ರ.
ಹ್ಮ್ ಚಂದ್ರ.
ಇದೇನ್ಲೇ ನನಗೆ ಹಾ ಗೊತ್ತೈತೇನ್ಲ ನಿನಗೇನ್ರ?
ನನಗೇನು ಗೊತ್ತಲ್ಲ ಮೋ, ನಿನಗೇನ್ರ ಗೊತ್ತೈತಾ? ಮೊದ್ಕ ಕರ್ಕೊಂಬಂದವ ನಾವು ನಿನ್ನ.
ನನಗೆ ಗೊತ್ತದ, ನಿನ್ನ ನಿಮಗೆ ಯಾರ ಗೊತ್ತೈತೇನಿಲ್ಲ?
ಗೊತ್ತಾಗಲ್ದ ಅದು.
ನಿಮಗೆ ಗೊತ್ತಾಗವಲ್ದ? ಏ ನಮ್ಮ ಮಾವ ಭಾರಿ ಚಲೋದ ಹುಡ್ಕ್ಯಾಂಬ ನಮಗೆ ಈ ವಾರ. ಮಾವ ಮುಂದಿನ ವಾರ ಹೇಳ್ತಾವ ತಗ, ನಾವು
ಆತ ಹೇಳ, ಮುಂದಿನ ಮುಂದಿನ ವಿಡಿಯೋಕ್ಕೆ ಹೇಳ್ರಿ ಹಂಗಾರ.
ತಿಳ್ಕೊಂಬಂದು ಮುಂದಿನ ವಾರ ಹೇಳ್ತಾವ.
ಆಯ್ತು ಆಯ್ತು ಹೇಳ್ರಿ ಹಂಗಾರ.
ಸರಿ ತಗ ಆತು.
ಹುರಿದ್ ಕುಟ್ಟಿದ ಗುರಾಳ ಪುಡಿ, ಕೊತ್ತಂಬರಿ ಸೊಪ್ಪು.
ನೋಡ್ಬಾ ಮಾವ.
ತಮ್ಮ ಬಂದತಿ ಹೇಳಿ ಬಿಡಲ್ಲ, ಭತ್ತ ಹಾಕೇ ಬಿಡಲ್ಲ ಮತ್ತೆ ರೊಟ್ಟಿ ಜೊತೆಗೆ.
ಹ್ಮ್ ಹಾಂ
ಹ್ಮ್ ಹ್ಮ್.
ಅದೇ ಅವನ್ನ
ಅಮ್ಮ.
ಜೋಳಕಾಯಿ ಪಲ್ಯವು ಮೊಸರಿಗೆ ಜೋಳದ ರೊಟ್ಟಿಗೆ ಏನು ಇರತ್ತಲ್ಲ, ಭಾರಿ ಸೂಪರ್.
ಹ್ಞೂ ಹಾಂ, ಭಾರಿ ತಗೊಂಬ
ಜೋಳಕಾಯಿ ಪಲ್ಯದಾಗ ಗುರಾಳ್ ಪುಡಿನ ಕುಟ್ಟಿ ಹಾಕಿರೋದಕ್ಕೆ ಏನು ಸಖತ್ತಾಗೈತೆ ಅಂದ್ರೆ.
ಹ್ಞೂ ನಾವು ನಮ್ಮ ಭಾರಿ ಮಸ್ತ್ ಐತೆ ಅಮ್ಮ.
ಹ್ಞೂ
ಅದ್ರಾಗ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಕುಟ್ಟಿ ಚಟ್ನಿ ಮಾಡಿ ಹಾಕಿರೋದಕ್ಕಂತ್ರ ಭಾರಿ ಮಸ್ತ್ ಆಗೈತೆ ಅಮ್ಮ.
ಹಾಂ, ಅಕ್ಕಲ್ ಅಕ್ಕಲ್ ಎಳೆ ಅವತ್ತು ಹಂಗಾರ.
ಮಾವ.
ಹಾಂ
ಉತ್ತರ ಕರ್ನಾಟಕ ಜೋಳಿಕಾಯಿ ಪಲ್ಯವ, ಜೋಳದ ರೊಟ್ಟಿಗೆ ಮೊಸರಿಗೆ ಏನು ಸಖತ್ತಾಗೈತೆ ಮಾವ.
ಹ್ಞೂ ಹಾಂ, ಹಂಗಾರೆ ಹೇಳೋ ಸ ಫುಲ್ ಸಂಪೆ ಅವತ್ತ.
ಸಂಪ.
ಸಂಪ.
ಶಿವಪ್ಪ ಮಾವ, ಜೋಳಿಕಾಯಿ ಪಲ್ಯ ಹೆಂಗಾಗೈತಪ್ಪ ಮಾವ?
ಓ. ಜವಳಿಕಾಯಿ ಪಲ್ಯ, ಉತ್ತರ ಕರ್ನಾಟಕ ಜೋಳದ ರೊಟ್ಟಿ, ಮೊಸರ್ನ ಕಲ್ಸ ಹೊಡ್ಯಾಕತ್ತಿರ ಮಾವ.
ಹಾಂ. ಹಾಂ.
ಸ್ವರ್ಗಕ್ಕೆ ಮೂರಾಗ ಏಣ.
ಬರ್ತಾಕ್ ಬರ್ತಾಕ್ ಮಾವ ಹಂಗಾರ.
ಭತ್ತ ಹಾಕದ ಇವತ್ತ.